ಸಾಂಬ ಜಯನಂ ಪಾರ್ವತಿ ಪತಿ ಹರ ಹರ. ಸಾವಳಿ ಶಿವಲಿಂಗೇಶ್ವರ ಮಹಾರಾಜ ಕಿ, ದಾನಮ್ಮ ದೇವಿ ಮಾತಾ ಕಿ, ಕಡಕೋಳ ಮಡಿವಾಳ ಶಿವಯೋಗಿ ಮಹಾರಾಜ ಕಿ ಜಯ. ನಮ ಪಾರ್ವತಿ ಪತಿ ಹರ ಹರ. ಆಲ್ಮೇಲ್ ಗ್ರಾಮದ ಜಗದ್ಗುರು ಸಾವಳಗಿ ಶಿವಲಿಂಗೇಶ್ವರ ಕ್ಷೇತ್ರದಲ್ಲಿ ನಡೀತಕ್ಕಂಥ ಮಹಾಶಿವಶರಣಿ ದಾನಮ್ಮ ದೇವಿಯ ಪುರಾಣದ ಈ ಧರ್ಮ ವೇದಿಕೆ ಮೇಲೆ ಆಸೀನರಾಗಿ ನಿಮ್ಮೆಲ್ಲರಿಗೆ ದಾನಮ್ಮ ದೇವಿಯ ಚರಿತ್ರೆಯನ್ನ ತಮ್ಮ ಅಮೃತವಾಣಿಯಿಂದ ಕೇಳ್ಕೊಂಡು ಬರ್ತಕ್ಕಂಥ ಪರಮ ಪೂಜ್ಯ ಮಣಿಪ್ರ ಶ್ರೀ ಜಗದೇವ ಮಲ್ಲಿಬೊಮ್ಮಯ್ಯ ಮಹಾಸ್ವಾಮಿಗಳು ವಿರಕ್ತಮಠ ಆಲ್ಮೇಲ ಪೂಜ್ಯರಲ್ಲಿ ನಮಸ್ಕಾರಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಗೀತಗಾರರಾದಂಥ ಉಭಯ ಕಲಾವಿದರಲ್ಲಿ ಮತ್ತು ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ, ದಾಸೋಹದಾನಿಗಳಲ್ಲಿ ಮತ್ತು ನಮ್ಮವರೇ ಆದ ಕಡಕೋಳದ ಹತ್ತಿರ ಮಾಳಸುಣಿಗಿ ಗ್ರಾಮದ ದಿವಂಗತ ಗುರುಸಂಗಪ್ಪ ಸಾವು ಕೂಡಿಯವರ ಸುಪುತ್ರರಾಗಿರ್ತಕ್ಕಂಥ ರುದ್ರಣ್ಣ ಕೂಡಿಯವರು, ಅವರ ತಂದೆಯವರು ಬಹಳ ಕಡಕೋಳ ಮಠದ ಬೆನ್ನೆಲುಬಾಗಿ ಕೆಲಸ ಮಾಡುವಂಥ ಭಕ್ತಿವಂತರ ಮನೆತನ ಅವ್ರದ್ದು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈಗಾಗಲೇ ಪತ್ರಕರ್ತರಾಗಿ ಆಗಮಿಸಿರ್ತಕ್ಕಂಥ ಸಿದ್ದು ಅವರಲ್ಲಿ ಮತ್ತು ಸಮಸ್ತ ಗ್ರಾಮದ ಹಿರಿಯರಲ್ಲಿ, ತಂದೆ ತಾಯಿಗಳಲ್ಲಿ, ಶರಣು ಬಂಧುಗಳಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು.
ALMEL ಗ್ರಾಮ ಬಹಳ ದೊಡ್ಡದು ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ಜನ ನೋಡಿದ್ರೆ ಬಹಳ ಸಣ್ಣದು ಅನಿಸ್ತದೆ ನನಗೆ. ಈ ಪ್ರತಿ ವರ್ಷ 12 ಮಾಸಗಳಿರ್ತಾವೆ. 12 ಮಾಸಗಳಲ್ಲಿ 11 ಮಾಸ ನಮ್ಮ ಸಂಸಾರ ಪ್ರಪಂಚ ವ್ಯವಹಾರಕ್ಕೆ ಇರ್ತದೆ. ಒಂದು ಮಾಸ ಮಾತ್ರ ಸ್ಮರಣೆ ಮಾಡ್ಲಿಕ್ಕೆ ಇರ್ತದೆ. ಶ್ರಾವಣ ಅಂದ್ರೆ, ಶ್ರಾವಣ ಮಾಸ ಅಂದ್ರೆ ದೇವ್ರ ಪೂಜೆ ಮಾಡೋದು, ಕಾಯಿ ಹೊಡೆಯೋದಲ್ಲ, ಕೇಳೋದು ಅಂತ. ಏನ್ ಕೇಳೋದು ಅಂತ ಕೇಳಿದ್ರೆ ಪುಣ್ಯಾತ್ಮರ ಚರಿತ್ರೆಯನ್ನು ಕೇಳೋದು, ಭಜನ ಪುರಾಣ ಸತ್ಕೀರ್ತಿಯನ್ನು ಕೇಳುವಂತ ವಚನಗಳ ಹಾಡುಗಳನ್ನು ಕೇಳ್ತಾ ನಮ್ಮ ಕಿವಿಗಳನ್ನು ಸ್ವಚ್ಛ ಮಾಡ್ಕೊಳ್ಳೋದು, ಕಣ್ಣುಗಳನ್ನು ಸ್ವಚ್ಛ ಮಾಡ್ಕೊಳ್ಳೋದು, ಮನಸ್ಸು ಸ್ವಚ್ಛ ಮಾಡ್ಕೊಳ್ಳೋದು. ಈ ಒಂದು ತಿಂಗಳ ವಿಶೇಷವಾಗಿ ನಮಗೆ ದೇವರು ಅವಕಾಶ ಮಾಡಿಕೊಟ್ಟಿದ್ದಾನೆ. 365 ದಿನಗಳ ನಿರಂತರವಾದಂಥ ನಮ್ಮ ಸಂಸಾರ. ನಾನು ಈಗ ಬರುವಾಗ ಈ ದೇವಸ್ಥಾನದಾಗ ಕಾಲಿಡುವಾಗ ನಮ್ಮ ಗವಾಯಿಗಳು ಹಾಡಿದರು. ಗವಾಯಿಗಳ ಹಾಡ ಕೇಳಿದೆ ನಾನು, ಕಡಕೋಳ ಮಡಿವಾಳಪ್ಪನವ್ರ ಹಾಡ. ಯಾಕೆ ಚಿಂತೆ ಮಾಡ್ತೀರಿ ಎಲೆ ಮನವೇ, ಯಾತರ ಸುಖವಿಲ್ಲೋ ಎಲೆ ಮನವೇ, ಲೋಕನಾಥನ ಧ್ಯಾನವು ಮಾಡಿಕೊಂಡು ಸಾಕಾರ ಮಾಡ್ಕೋ ಎಲೆ ಮನವೇ. ಎಷ್ಟು ಚಂದ ಮಡಿವಾಳಪ್ಪನವರು. ಯಾರು ಚಿಂತೆ ಇಲ್ದವ್ರು ಇದ್ದೀರಿ ಅಂದ್ರೆ ಕೈ ಎತ್ತರಿ ನಾವು. ಅವ್ರು ಏನ್ ಚಿಂತೆ ಇಲ್ಲೋ ಗೊತ್ತಿಲ್ಲ ನನಗೆ. ಚಿಂತೆ ಅನ್ನೋದು ಪ್ರತಿಯೊಬ್ಬನಿಗೆ ಮನುಷ್ಯನಲ್ಲಿ ಆಳವಾಗಿ ಬೇರೂರಿರ್ತಕ್ಕಂಥದ್ದು. ಮಡಿವಾಳಪ್ಪನವರಂದ್ರು ಯಾರಿಗೂ ಚಿಂತೆ ಬಿಟ್ಟಿಲ್ಲ ಅಂತ ಹೇಳಿದ್ರು ಅವರು. ನಮಗೂ ಚಿಂತೆ ಬಿಟ್ಟಿಲ್ಲ, ಇವು ಕೂತವ್ರಿಗೆ ಇವ್ರಿಗೂ ಚಿಂತೆ ಬಿಟ್ಟಿಲ್ಲ. ಚಿಂತೆ ಅನ್ನೋದು ಎರಡು ನಮೂನದಾವ ಚಿಂತೆ. ವ್ಯವಹಾರ ಚಿಂತೆ ಬೇರೆ, ಧಾರ್ಮಿಕ ಚಿಂತೆ ಬೇರೆ. ಅಕ್ಕಮಹಾದೇವಿಗೆ ಚಿಂತೆ ಇತ್ತು, ಮಲ್ಲಿಕಾರ್ಜುನ ಚಿಂತೆ ಇತ್ತು. ಸೊಲ್ಲಾಪುರದ ಸಿದ್ದರಾಮೇಶ್ವರಿಗೆ ಮಲ್ಲಿಕಾರ್ಜುನನ ಯಾವಾಗ ನೋಡಬೇಕು ಅನ್ನುವಂಥ ಚಿಂತೆ ಇತ್ತು. ನಮ್ಮ ಚಿಂತೆ ಏನದ? ಮುಂಜಾನೆ ಎದ್ದು ವ್ಯವಹಾರ ಚಿಂತೆ, ಗಳಿಸ್ಬೇಕು ಹೆಂಗ, ರೊಕ್ಕ ಹೆಂಗೆ ಗಳಿಸ್ಬೇಕು, ಮನಿ ಹೆಂಗೆ ಕಟ್ಟಿಸ್ಬೇಕು, ಹೊಲ ಹೆಂಗೆ ತಗೋಬೇಕು, ಎಲ್ಲ ನಮಗ ವ್ಯವಹಾರಿಕ ಚಿಂತೆ. ಈ ಚಿಂತೆಯ ಮನುಷ್ಯನು ಅದಕ್ಕೆ ಚಿಂತೆ ಅಂತ ಕರ್ಕೊಂಬಂದ್ರು. ಯಾರ ಚಿಂತೆ ಇಲ್ಲ ಅವನೇ ನಿರ್ಲಿಪ್ತ, ಅವನೇ ಶರಣ.
ಅದಕ್ಕೆ ಶರಣ ಅನ್ನುವಂಥ ಶಬ್ದವನ್ನು ಯಾಕೆ ಬಂತು ಅಂತ ಕೇಳಿದ್ರೆ, ಶರಣ ಅಂದ್ರೆ ಸಮರ್ಪಣೆ ಅಂತ. ಯಾವ ಭಾವಪೂರ್ಣವಾಗಿ ಸಮರ್ಪಣೆ ಮಾಡ್ತಾನೆ ಜೀವನದೊಳಗ ಅವನೇ ಶರಣ. ಎಲ್ಲರಿಗೂ ಶರಣ ಅಲ್ಲಕ್ ಬರಂಗಿಲ್ಲ. ಶರಣ ಅಂತ ಹೆಸರಿಟ್ಕೊಳ್ಳೋಣ ಶರಣ ಆಗಂಗಿಲ್ಲ ಅವನು. ಆ ವ್ಯವಹಾರವನ್ನ ಬದಿಗೊತ್ತಿ ನಮ್ಮ ಒಳ್ಳೆ ಪ್ರವಚನಕಾರರು, ವಿದ್ಯಾವಂತರು, ಕಾಯಕ ಜೀವಿಗಳು, ದುಡಿದೇ ಉಣ್ಬೇಕು ಅನ್ನುವಂಥ ಮಡಿವಾಳಪ್ಪನಂಗ ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು ಅನ್ನುವಂಗ ಮಡಿವಾಳಪ್ಪನವ್ರ ಬಗ್ಗೆ ಬಹಳ ಹೆಮ್ಮೆ ಅವರಿಗೆ. ಬಂದ ತಕ್ಷಣ ಕೇಳಿದರು, ಕಡಕೋಳ ಮಡಿವಾಳಪ್ಪನ ಒಂದು ಪುಸ್ತಕ ಕೊಡ್ರಿ. ಕಡಕೋಳ ಮಡಿವಾಳಪ್ಪ ಅವನ ಮಠದ ಪಕ್ಕದಾಗ ಕುಳ್ಳ ಹಚ್ಚಲಕತ್ತಿದ್ನಂತ. ಕುಳ್ಳ ಈ ಮಂದಿ ಕುಳ್ಳ ಅಂದ್ರೆ ಗೊತ್ತಿಲ್ಲ. ಈಗ ಕುಳ್ಳ ಎಲ್ಲಿ ಎಲ್ಲಿ ಬರ್ತಾವ ಅಂತ ಕೇಳಿದ್ರೆ ಅವ್ರು ಸಿನಿಮಾದ ಪಿಕ್ಚರ್ದಾಗ ಬರ್ತಾವ. ಕುಳ್ಳ ಅಂದ್ರೆ ಏನು ಗೊತ್ತೇ ಇಲ್ಲ. ಈಗ ಕುಳ್ಳಿನ ಬಣಿಮಿ ಹೊಡ್ತಿದ್ರು, ಕುಳುಬಾನ್ ಹೊಡ್ತಿದ್ರು ಅವಾಗ. ಈಗ ಎಲ್ಲ ಪ್ರಧಾನಮಂತ್ರಿ ಗ್ಯಾಸ್ ಕೊಟ್ಟಾಗ ಯಾಕೆ ಕುಳ್ಳ ಹಚ್ತಾರೆ? ಆ ಕುಳ್ಳ ಹಚ್ಚಲಕತ್ತಿದ್ದ ಮಡಿವಾಳಪ್ಪ ಬಹಳ ದೊಡ್ಡ ಶಾಣೆ, ಕಾಶಿ ಪಂಡಿತ್ ಗಂವಾರ್ ಶಾಸ್ತ್ರಿಗಳು ಬಂದ್ರಂತ. ಮಡಿವಾಳಪ್ಪನ ನೋಡಬೇಕು ಅಂತ ಬಂದ್ರಂತ, ನೋಡಬೇಕು ಅಂತ. ಬಹಳ ಒಳ್ಳೆ ಮಡಿವಾಳಪ್ಪ ಅಂದ್ರ ಪರಮಜ್ಞಾನಿ ಮಡಿವಾಳಪ್ಪ, ಅನುಭಾವಿ, ತಿಳ್ಕೊಂಡು ಮಾತಾಡಬೇಕು ಅಂತ ಬಂದಂತ. ಬಹಳ ದೊಡ್ಡ ಆಸೆ ಇಟ್ಕೊಂಡು ಬಂದ. ಒಂದು ಮನೆ ದೊಡ್ಡದಿರ್ತದೆ, ಏ ದೊಡ್ಡ ಸಾಹುಕಾರ ರೀ ಅವರು ಅಂದ್ರ ಅವ್ರ ಮನಿ ಸಾಹುಕಾರ ಅಂತ ಕರೀತಾರೆ ಅಂದ್ರೆ ಅವ್ರ ಮನಿ ಎಷ್ಟು ದೊಡ್ಡದಿರ್ಬೇಕು ಅಂತ ನಾವು ಭಾವಿಸ್ಕೋತೀವಲ್ಲ, ನಾವು ಭಾವಿಸ್ಕೋತೀವಿ. ಏ ದೊಡ್ಡ ಸಾಹುಕಾರ ರೀ ಊರಿಗೆ, ಏ ಬಹಳ ದೊಡ್ಡ ಮನಿ ಇರಬೇಕು ಅಂತ ತಿಳ್ಕೊತೀವಿ. ಅವ್ರ ಮನಿ ದೊಡ್ಡದೋ ಸಣ್ಣದೋ ಗೊತ್ತಿಲ್ಲ. ಆದರೆ ಮಡಿವಾಳಪ್ಪನ ನೋಡಕ್ ಬಂದರು. ಬಂದು ಕುದುರೆ ಮೇಲೆ ಕುತ್ಕೊಂಡು ಬಂದ. ಬಂದು ಅಲ್ಲೇ ಹಾದಿ, ಮಠದ ಮಗ್ಗಲ್ದಾಗ ಹಾದಿ ಕುಳ್ಳ ಹಚ್ಲಕತ್ತಿದ್ ಮಡಿವಾಳಪ್ಪ. ಇವನಿಗೆ ಕೇಳ್ದ ಹೋಗಿ, ಮಡಿವಾಳಪ್ಪನವ್ರು ಮಠದಾಗ ಅದಾರನ್ರಿ, ಅಲ್ಲಿ ಒಳಗೆ ಹಾರಿ ಹೋಗ್ಯಾನಂತ. ಮಡಿವಾಳಪ್ಪ ಯಾರಂತ ಗೊತ್ತೇ ಇಲ್ಲ ಅವನಿಗೆ. ಬಂದು ಕುಂತರು, ಎಲ್ಲ ಆತಿಥ್ಯವಾಗಿ ಅವರಿಗೆ ಮುಖ ತೊಳಸಿ ಭಸ್ಮದಾನ ಮಾಡಿಸಿ. ಅವಾಗ ಚಾನೂ ಇಲ್ಲ ಪಾಣಿನೂ ಇಲ್ಲ. ಭಾಳ ಕೊಟ್ಟರು ಒಂದು ಗ್ಲಾಸ್ ನೀರು ಕೊಟ್ಟಿರ್ಬೋದು, ಭಾಳ ಕೊಟ್ಟರು ಒಂದು ಕಪ್ ಹಾಲು ಕೊಟ್ಟಿರ್ಬೋದು.
ಬಂದು ಮಡಿವಾಳಪ್ಪನವರು ದೊಡ್ಡವ್ರು ಬಂದಾರಂತೇಳಿ ತಿಳ್ಕೊಂಡು ಮುಖ ತಕ್ಕೊಂಡು ವಿಭೂತಿ ಹಚ್ಕೊಂಡು ಬಂದು ಕುಂತ ನೋಡಿದ್ನಲ್ಲ ಮಡಿವಾಳಪ್ಪ ಇವನೇ ಅಂತ. ಎಲ್ಲ ಶಿಷ್ಯರು ಹೇಳಿದ್ರಿ, ಅಪ್ಪವ್ರು ಹೇಳಿರಿ, ಹೌದಾ ಮಡಿವಾಳಪ್ಪ ಇವನು ಇನ್ನೂ ಭ್ರಮಿ ಹತ್ತಿದ ಕೂಳು ಬಡಿತಾನಂದ್ರೆ ಇನ್ನ ಭ್ರಮಿ ಬಿಟ್ಟಂಗೆ ಕಾಣಲ್ಲ ಮಡಿವಾಳಪ್ಪಗ, ಮಾಯಿ ಬಿಟ್ಟಿಲ್ಲ ಅನ್ನಂತ ಮಡಿವಾಳಪ್ಪ. ಮಡಿವಾಳಪ್ಪನವ್ರಂದ್ರು, ಮಾಯೆಯವರು ಹೇಳೋ ಶಾಸ್ತ್ರಿ ನಿನ್ನ ಆಯತ್ತು ತಿಳಿಲಾರ್ದೆ ಭಾಳ ಬಾಯಿ ಕಿಸ್ತ್ರಿ, ಭಾಳ ಚಂದ ಜಾಡಿಸಿದ. ಅವನಿಗೆ ಅನಿಸ್ತು, ಇವನಿಗ್ಯಾಕೆ ತಡಲಿಲ್ಲಪ್ಪ ಅನ್ನಂಗಾಯ್ತು. ಜಾಲಾಡಿಬಿಟ್ಟವನು ಜೀವನದ ಮೌಲ್ಯವನ್ನೇ ತೋರಿಸಿಬಿಟ್ಟ. ಶರಣಾಗತರಾಗಿ ಶಾಸ್ತ್ರಿಗಳು ಮಡಿವಾಳಪ್ಪನ ವಿಚಾರಗಳು ತಿಳ್ಕೊಂಡು ಧನ್ಯ ಆದ ಅನ್ನುವಂಥ ಪುರಾಣದೊಳಗೆ ಬರ್ತದೆ. ಮನುಷ್ಯ ಪರಿವರ್ತನೆ ಆಗುವುದು ಯಾವಾಗ? ಇಷ್ಟೇ ಮಂದಿ ಯಾಕೆ ಬಂದಿರಿ ನೀವು, ಉಳಿದ ಮಂದಿ ಯಾಕೆ ಬಂದಿಲ್ಲ? ಕರ್ಮ ಬಿಡಂಗಿಲ್ಲ, ಅದು ಕರ್ಮ ಬರ್ಬಿಡಂಗಿಲ್ಲ. ಯಾಕೆ ಬರಬಿಡಂಗಿಲ್ಲ ಅಂದ್ರೆ ಇಂಥದ್ದು ಕೇಳಬಿಡಂಗಿಲ್ಲ. ಅದು ಕರ್ಮ ಏನಂತದ ಅಂದ್ರೆ, ಅಲ್ಲಿ ಹೋಗಿ ಏನ್ ಮಾಡ್ತೀನಿ, ಕೇಳಿ ಏನ್ ಮಾಡ್ತಿ, ಕೇಳಿದವ್ರು ಏನಾಗ್ಯಾರ, ಅವ್ರನ್ನ ಭಾರಿ ಆಗ್ಯಾರ ಕೇಳಿ, ಇಲ್ಲೇ ಕೇಳ್ತದಲ್ಲ ಮೈಕದಾಗಂತ. ಇದೆಲ್ಲ ಕರ್ಮ ಬರ್ಬಿಡಂಗಿಲ್ಲ ಅವರಿಗೆ. ಇಷ್ಟೇ ಮಂದಿ ಯಾಕೆ ಬಂದಿರಿ ಅಂತ ಕೇಳಿದ್ರೆ, ನೀವೆಲ್ಲ ರೊಕ್ಕ ರೂಪಾಯಿ ಆಸ್ತಿ ಬಂಗಾರ ಅದೇ ಸಂಪತ್ತು ತಿಳ್ಕೊಂಡಿರಿ ನೀವು. ಅದು ಯಾವುದೂ ಸಂಪತ್ತಲ್ಲ ನಮಗೆ. ಸತ್ತಾಗ ನೋಡ್ರಿ ಯಾವ ಸಂಪತ್ತು ಬರ್ತದೆ ನಮ್ಮ ಜೊತೆಗೆ. ನೋಡಿರಿ, ನೀವೆಲ್ಲ ಹೋಗಿರಿ ನೋಡಿರಿ, ಏನ್ ತಗೊಂಡು ಹೋಗ್ಯಾರ ಅವ್ರು? ಮಡಿವಾಳಪ್ಪ ಅಂತಾನ, ಬರುವಾಗ ಇಷ್ಟೇನು ಇತ್ತೇನು ಮಂದಿ, ನೀ ಬರುವಾಗ ಎಷ್ಟು ಜನ ಇದ್ರು ನಿನ್ನ ಜೊತೆಗೆ, ಹೋಗುವಾಗ ಎಷ್ಟೇನು ಮಂದಿ. ಹೋಗಾಗ ಎಷ್ಟು ಮಂದಿ ಬಂದಾರಪ್ಪ ನೀನು ಕೂಡ? ಬರಾಗನೂ ಒಬ್ಬನೇ ಬಂದಿರಿ, ಹೋಗಾಗನೂ ಒಬ್ಬನೇ ಒಯ್ದಿರಿ, ಹೋಗಾಗನೂ ಏನೂ ಒಯ್ದಿಲ್ಲ, ಬರಾಗನೂ ಏನೂ ತಂದಿಲ್ಲ ಅಂದ್ರೆ ಖಾಲಿ ನೀವಿಲ್ಲ. ಈ ಖಾಲಿ ಸಂಸಾರಕ್ಕೆ ಇಷ್ಟೆಲ್ಲ ಬಡದಾಡ್ತೀವಿ ಅಂದ್ಮಳಕ ಮಡಿವಾಳಪ್ಪಂದ, ಸಾವು ಒಂದು ಇಲ್ಲದಿದ್ದರೆ ಸೋಗೆಷ್ಟು ಮಾಡಿ, ಗ್ಯಾರಂಟಿ ಸಾವದ ನಮಗ. ಹುಟ್ಟಿವಿ ಅಂದ್ಮಳಕ ಒಂದಿನ ಸಾವದ. ಸಾವು ಬದುಕಿನ ಮಧ್ಯದಾಗ ಮಾಡುವಂತ ಕಾರ್ಯ ಧರ್ಮ ಸೇವೆ ಇದೇ ನಮ್ಮ ಶಾಶ್ವತ ಸಂಪತ್ತು.
ಧನವ ಗಳಿಸಬೇಕೆಂಥದ್ದು ಇದು ಯಾರಿಗೆ ತಿಳಿಲಾರ್ದಂಥದ್ದು. ಅಜ ಹರ ಮನ ಮುನಿಗಳನ್ನು ಸಂಪತ್ತು ಅವ್ರು ಹೌದನ್ಬೇಕಂತ. ಈ ಸಂಪತ್ತು ಶರಣರು ಏನಾರ ದೊಡ್ಡ ದೊಡ್ಡ ಬಂಗಲೆ ಕಟ್ಕೊಂಡು, ಬಂಗಾರ ಹಾಕೊಂಡು, ಆಸ್ತಿ ಕಟ್ಕೊಂಡು ಇದ್ದಾರ ನೋಡ್ರಿ. ನೀವು ಅವ್ರ ಜೀವನದೊಳಗೆ ನೋಡ್ರಿ, ಬಸವಾದಿ ಶರಣರು ಏನ್ ಗಳಿಸ್ಯಾರ ಅವರು, ಅವ್ರ ಹೆಸರು ಶಿವಲಿಂಗೇಶ್ವರ ಶಿವಯೋಗಿಗಳು ಎಷ್ಟು ಶತಮಾನದಿಂದ ಬಂದಾರ ಅವರು, ಅವ್ರ ಹೆಸರು ಏನಾದ? 12ನೇ ಶತಮಾನ ಬಸವಾದಿ ಶರಣರು 900 ವರ್ಷ ಆಯಿತು. ಅವ್ರ ಹೆಸರು ಗೊತ್ತದ ನಮಗೆ, ಈ ಹುಡುಗಿ ಗೊತ್ತದ ಅವ್ನು ಯಾರ ಹೆಸರು, ಬಸವಣ್ಣ ಅಂದ್ರೆ ಯಾರು, ಅಕ್ಕಮಹಾದೇವಿ ಯಾರು ಅಂದ್ರೆ. ನಿಮ್ಮ ಮುತ್ತೆ ಅಜ್ಜ ಮುತ್ತೆ ಹೆಸರು ಗೊತ್ತಿಲ್ಲ ಅವ್ರಿಗೆ. ನಿಮ್ಮ ಮನೆಗೆ ಹುಟ್ಟ್ಯಾರ, ನಿಮ್ಮ ಮನೆಗೆ ಒಂದು 3 ತಲೆ 4 ತಲೆ 2 ತಲೆ 3 ತಲೆ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಹೆಸರು. ಅವ್ರ ಮುತ್ತೆ ಗೊತ್ತದ, ಅವ್ರ ಅಪ್ಪ ಗೊತ್ತದ, ಅವ್ರ ಅಜ್ಜಿ ಗೊತ್ತದ. ಹಿಂದಿನವ್ರಿಗೆ ಕೇಳಿದ ಹೆಸರು ಗೊತ್ತಿಲ್ಲ ಅವ್ರಿಗೆ. ಬಸವಣ್ಣನ ಗೊತ್ತದ, ಅಕ್ಕಮಹಾದೇವಿ ಗೊತ್ತದ, ಅಲ್ಲಂಪ್ರಭು ಗೊತ್ತದ, ಅಂಬಿಗರ ಚೌಡಯ್ಯ ಗೊತ್ತದ, ಡೋಹರ ಕಕ್ಕೈ ಗೊತ್ತದ, ಮಡಿವಾಳ ಮಾಚದೇವರು ಗೊತ್ತದ. ಅವ್ರಿಗೆ ಗೊತ್ತದ, ಗೊತ್ತು ಮಾಡ್ಕೊಂಡಾರ ಅವರು. ನಾವೇನಾಗಿವಿ, ಗೊತ್ತಿಲ್ದಂಗೆ ಹೋಗಿವಿ. ಅದಕ್ಕೆ ದನವ ಗಳಿಸಬೇಕು ಅನ್ನುವಂಥ ಮಾತನ್ನ ಮಡಿವಾಳಪ್ಪನವ್ರು ಹೇಳ್ಕೊಂಬಂದಿರತಕ್ಕಂಥ ವಿಚಾರವನ್ನು ದಾನಮ್ಮ ದೇವಿ 12ನೇ ಶತಮಾನದ ಬಹಳ ದೊಡ್ಡ ಶರಣಿ, ಇಡೀ ನಾಡಿನ ತುಂಬ ಸಂಚಾರ ಮಾಡಿ ತನ್ನ ಜಗತ್ತದೊಳಗ ತನ್ನ ಪ್ರಭಾವವನ್ನು ಬೀರಿ ಜನಕಲ್ಯಾಣ ಮಾಡಿರ್ತಕ್ಕಂಥ ಶರಣಿಯ ಪುರಾಣವನ್ನು ನೀವೆಲ್ಲ ಅಪ್ಪಗಳ ಬಾಯಿಂದ ಕೇಳಿರಿ. ನಿಮ್ಮ ಅಕೌಂಟ್ನಾಗ ರೊಕ್ಕ ಜಮಾ ಆದ್ರೂ ಈಗ ಸಿದ್ದರಾಮಯ್ಯ 2000 ರೂಪಾಯಿ ಕೊಟ್ಟರು ಜಮಾ ಅಲ್ಲ ಅವು. ಮುಂಜಾನೆ ಗಡಸರ ಕೈಯಾಗ ಕೊಡ್ರಿ, ಎಲ್ಲಿ ಗೊತ್ತಾವ ನೋಡ್ರಿ. ಮುಂಜಾನೆ ಕೊಡ್ರಿ ರೊಕ್ಕ, ಸಂಜೆ ಕಡೆಗೆ ಹಾಯ್ದು ಸೀದಾ ಹಾಯ್ದು ಹಿಂಗಾಯ್ದು ಹಿಂಗಾಯ್ದು ಬಂದ್ಬಿಡ್ತಾವ. ಈ ರೊಕ್ಕ ಏನು ಗಳಿಸಿರಲ್ಲ ಇವತ್ತು ಬಂದಿರಲ್ಲ, ನಿಮ್ಮ ರೊಕ್ಕ ಜಮಾ ಆಗ್ಯಾವ ಅಲ್ಲಿ. ಅದಕ್ಕೆ ಮಡಿವಾಳಪ್ಪ ಅಂದ, ದಾನ ಮಾಡಿದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ಉಂಡದ್ದು ಹುಟ್ಟದ್ದು ಉಂಡದ್ದು ಹೊಟ್ಟಿಗಾಯಿತು, ಇಟ್ಟಿದ್ದಿಲ್ಲೇ ಉಳಿತು. ದಾರಿ ಬುತ್ತಿಗಾಯಿತು. ಮುಂದೆ ನಿಮಗೆ ಎಲ್ಲರ ಕಷ್ಟ ಬಂದಾಗ ಆ ಬುತ್ತಿ ನಿಮಗೆ ಬರ್ತದೆ ಮಾರಿ ಮುಂದೆ. ಈಗೇನು ಮಾಡಿರೋರು, ಈಗೇನೋ ದಾನ ಮಾಡ್ಯಾರ, ದಾಸೋಹ ಕೊಟ್ಟಾರ, ಗುರು ಸೇವೆ ಮಾಡ್ಯಾರ, ಕಟ್ಟಡ ಮಾಡ್ಲಕ್ಕ ದಾನಿಗಳಾಗ್ಯಾರ, ಇಷ್ಟೆಲ್ಲ ತ್ಯಾಗ ಮಾಡಿ ಕೊಟ್ಟಾರ ಅಂದ್ರೆ ಸುಮ್ಮನೆ ಕೊಟ್ಟಿಲ್ಲ ಅವರು. ಅದು ಶಾಶ್ವತ FD ಅದು.
ನೀವು 1 ರೂಪಾಯಿ ಕೊಟ್ಟರು ಅದು ಜಮಾ ಅದ. ಆ ಸಂಪತ್ತನ್ನು ನೀವೆಲ್ಲ ಗಳಿಸ್ಕೊಳಕ್ ಕೂತೀರಿ, ನೀವೆಲ್ಲ ಬಂದೀರಿ ಇಲ್ಲಿ ಕಾರ್ಯಕ್ರಮಕ್ಕೆ. ನಮಗೂ ಆರೋಗ್ಯ ಸರಿ ಇಲ್ಲ, ಯಾಕಂದರೆ ಶ್ರಾವಣ ಮಾಸದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳು, ಮತ್ತು ಚಿಲುಮಗೇರಿ ಮಹಾಂತನ ಗುಡ್ಡಕ್ಕೆ ನಾವು ಪಾದಯಾತ್ರೆ ಹೋಗ್ತೀವಿ ಪ್ರತಿ ವರ್ಷ. ನಾವು ಪಾದಯಾತ್ರೆ ಏನು ಚಾಲೂ ಮಾಡೀವಿ ಅಂದೇ ಮಳೆ ಚಾಲೂ ಆಗಿದೆ. 41 ದಿನ ಮಳೆ ಬಂದಿಲ್ಲ. ಪ್ರತಿ ವರ್ಷ ನಾವು ಯಾವಾಗ ಪಾದಯಾತ್ರೆ ಚಾಲೂ ಮಾಡ್ತೀವಿ ಅವಾಗ ಕಾಯಂ ಮಳೆ ಬರ್ತದೆ. ಆ ಮಳೆ ಒಳಗೆ ಹೋಗಿವಿ ಮತ್ತು ಹೊಳ್ಳಿ ಮಳೆಯಾಗೆ ಬಂದೀವಿ. ಆದ ರೀತಿಯಿಂದ ನಮ್ಗೆ ಆರೋಗ್ಯ ಸರಿ ಇಲ್ಲ ಅಂದರೂ ಕೂಡ ನೀವೆಲ್ಲರ ಆಲ್ಮೇಲೆ ಭಕ್ತರು. ಇಲ್ಲಿ ಮಡಿವಾಳಪ್ಪ ತಿರುಗಾಡಿದ ಭೂಮಿ ಅದು. ಕೈನೂರು ಕೃಷ್ಣಪ್ಪ ಬಂದು ಊರಿದು, ದೇಶಮುಖರ ಮನೆಗೆ ಬಂದು ಮಡಿವಾಳಪ್ಪ ದಾಸೋಹ ಪಟ್ಟಿರ್ತಕ್ಕಂಥ ಆಸ್ತಿಯನ್ನು ಹೊಳ್ಳಿ ಕೇಳಿದ್ರೆ ಕೊಡದೇ ಇರ್ತಕ್ಕಂಥ ಪ್ರಸಂಗಗಳು ಪುರಾಣದೊಳಗೆ ಬರ್ತದೆ. ಕೈನೂರು ಕೃಷ್ಣಪ್ಪ 3 ಪದಗಳನ್ನು ಹಾಡ್ತಾನೆ. ದೇಶಮುಖರ ಮನೆಯಲ್ಲಿ 3 ಪದಗಳನ್ನು ಹಾಡಿ ಆ ಮನೆಗೆ ಶಾಪವನ್ನು ಇಡ್ತಾನೆ ಅನ್ನುವಂಥ ಪುರಾಣದೊಳಗೆ ಬರ್ತದೆ. ಜಗದೇವ ದೇಸಾಯಿ ಅವರು ಮಡಿವಾಳ ಮಠಕ್ಕೆ ದಾನ ಕೊಟ್ಟಿದ್ರು. ಅವರು ಹೆಂಡತಿ ಕುಟುಂಬ ಮಡಿವಾಳಪ್ಪ ಮಠಕ್ಕೆ ಆಸ್ತಿ ಕೊಡಲಿಲ್ಲ.
ಚಿಮ್ನಾಬಾಯಿ. ಚಿಮ್ನಾಬಾಯಿ.
ಅವಾಗ ಕೃಷ್ಣಪ್ಪ ಬಂದು ಕೇಳ್ತಾನೆ, ಆಲಿಸುವ ಮಾತ ಮಗನ ಮೇಲೆ ಇರಲಿ ಮಮತ, ಭಾಳ ಕರುಣೆಯಿಂದ ಕೇಳ್ದ, ಕೊಡಲೇ ಇಲ್ಲ. ಯಾತ್ರ ಮಾತ ಹೋಗಲೇವೋ ನಿಮದಲ್ಲ, ದಾತ ಕೊಟ್ಟ ದಾನಗಾತ ಮಾಡಿದಲ್ಲ, ಕಾತರತನದಿಂದ ಧೈರ್ಯಗೊಂಡಿದೆಲ್ಲ, ಮುಂದೆ ಪಾತಾಳದಿಂದ ಎಂಬ ಎಚ್ಚರ ಹುಟ್ಟಲಿಲ್ಲ ಅಂತ ಪದ ಹಾಡಿದ ಮೂಲಕ ಅವಾಗ ಜ್ಞಾನ ಬರ್ತದೆ. ಅವಾಗ ಎರಡೂ ಪದಗಳು ಹಿಂದಕ್ಕೆ ತಕೋ, ನಿನಗೆ ಆಸ್ತಿ ಕೊಟ್ಟು ಬಿಡ್ತೀನಿ ಅಂದ್ರೆ ಇನ್ನೊಂದು ಪದ ಹಾಡಿ ಮುಗಿಸೋತೀನಿ, ನಾನು ಆಸ್ತಿ ಬೇಡ ಅಂದ. ಎಷ್ಟು ತ್ಯಾಗ ಇರ್ತದೆ. ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಮಠಗಳಿಗೆ ದೇವಸ್ಥಾನಗಳಿಗೆ ಕೊಟ್ಟ ದಾನ ಕೊಟ್ಟ ಆಸ್ತಿಯನ್ನು ವಾಪಸ್ ಎಂದೂ ತಗೋಬಾರದು. ಅದು ಬೆಂಕಿ ಪದರಾಕ ತಗೊಂಡಂಗೆ ಆ ಮನೆತನಕ್ಕೆ ಸರ್ವನಾಶ ಅಂತ ಭಾವಿಸ್ಕೋಬೇಕು. ಅಂತ ಮಹಾತ್ಮರಿಗೆ ಅವ್ರ ತ್ಯಾಗ ಇರ್ತದ ಅಲ್ಲಿ. ಈ ಮಠದ ಸ್ವಾಮಿಗಳು ಜೋಳಿಗೆ ರೊಕ್ಕ ಹೋಗ್ಯಾವಂದ್ರೆ ಅವು ಎಲ್ಲಿ ಹೋಗಿರಂಗಿಲ್ಲ, ಅದು ದಾಸೋಹಕ್ಕೆ ಹೋಗಿರ್ತದೆ, ಅನ್ನದಾಸೋಹಕ್ಕೆ ಹೋಗಿರ್ತದೆ, ಧರ್ಮದ ಕಾರ್ಯಕ್ಕೆ ಹೋಗ್ತದೆ ಅಂತ ಭಾವಿಸ್ಕೊಂಡು ಕೊಡಬೇಕು. ಮನುಷ್ಯನಾಗ ಕಳವಳ ಇಟ್ಕೊಂಡು ಕೊಟ್ರಿ ಅಂದ್ರೆ ಅದು ದಾನ ಅಲ್ಲ. ಅಂತ ದಾನ ಮಾಡಿರ್ತಕ್ಕಂಥ ಈ ಊರೊಳಗೆ ಮಡಿವಾಳಪ್ಪನವ್ರು ಬಂದು ಹೋದೂರ ಅನೇಕ ಮಠಗಳು, ಹಿರೇಮಠ, ನಮ್ಮ ವಿರಕ್ತ ಮಠ, ಇನ್ನೂ ಅನೇಕ ಮಠಗಳು, ದೇವಸ್ಥಾನಗಳು, ಬಹಳ ಶ್ರದ್ಧಾ ಊರಿದು. ಈ ಆಲ್ಮೇಲ ಅನ್ನುವಂಥ ಈ ಗ್ರಾಮ ಇಡೀ ಬಿಜಾಪುರ ಜಿಲ್ಲೆಯೊಳಗೆ ಹೆಸರು ತಂದಿರ್ತಕ್ಕಂಥ ಊರಂತ ಭಾವಿಸಿಕೊಂಡು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಬರಬೇಕು. ಯಾಕಂತ ಕೇಳಿದ್ರೆ ಜೀವನದೊಳಗೆ ಆಯುಷ್ಯ ಹೋತದ, ಗಡಿಯಾರಿದ್ದಂಗೆ ಕಾಟ. ನಮಗೆ ಆಯುಷ್ಯ ಕಮ್ಮಿ ಐತಿ. ಈಗ ನಮ್ಮನ್ನು 100 ವರ್ಷ ಆಯುಷ್ಯ ಅಂತ ತಿಳ್ಕೊಳ್ರಿ, 80 ವರ್ಷ ಆಯುಷ್ಯ ಅಂತ ತಿಳ್ಕೊಳ್ರಿ. ಈ ಆಯುಷ್ಯದೊಳಗೆ ಕಮ್ಮಕ್ಕೋತ ಹೋಗ್ತದ ನಮ್ಗೆ, ಹೆಚ್ಚಾಗಂಗಿಲ್ಲ. ಆ ಆಯುಷ್ಯದೊಳಗೆ ಹೆಚ್ಚು ಆಯುಷ್ಯವನ್ನು ಧರ್ಮದ ಕಾರ್ಯದೊಳಗೆ, ಸತ್ಕಾರ್ಯದೊಳಗೆ, ಪುಣ್ಯದ ಕಾರ್ಯದೊಳಗೆ ಮಾಡಿದೀವಿ ಅಂದ್ರೆ ನಮ್ಮ ಕಾಟ ಭಾರ ಆಗ್ತದೆ. ವಜ್ಜಿ ಧರ್ಮದ ಕಡೆಗೆ ವಜ್ಜೆ ಆಯ್ತು ಅಂದ್ರೆ ಮುಂದಿನ ಜನ್ಮದೊಳಗೆ ಶ್ರೀಮಂತನಾಗಿ ಹುಡ್ತಿ, ಮುಂದಿನ ಜನ್ಮ ಪುಣ್ಯಾತ್ಮನಾಗಿ ಹುಡ್ತಿ, ದಾಸೋಹ ಮೂರ್ತಿಯಾಗಿ ಹುಡ್ತಿ, ಶರಣ ಸತ್ಪುರುಷರಾಗಿ ಹುಡ್ತೀರಿ ಅಂತ ನಮ್ಮ ಶ್ರುತಿ ಹೇಳ್ತವೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಇಷ್ಟೆಲ್ಲ ಕುತ್ಕೊಂಡಾರಂದ್ರೆ ಎಲ್ಲರೂ ಈ ಕುರ್ಚಿ ಮೇಲೆ ಕುಂದ್ರಕ್ಕೆ ಬರಂಗಿಲ್ಲ. ಯಾಕ್ರಿ ನಮ್ಗೆ ಯಾಕೆ ಬರಲ್ಲ ಅಂತ ನೀವು ಕೊಡ್ರಿ, ಕುಂದಿರ್ತೀರಿ ಮ್ಯಾಲ. ಕೊಡ್ಲಾರ್ದೆ ಕುಂದ್ರು ಅಂದ್ರೆ ಹೆಂಗೆ ಕೊಡ್ಲಾಕ ಬರ್ತದೆ? ಅವ್ರು ಕುಂದ್ರುವ ಭಾಗ್ಯ ಬಂದದ್ದು ಹಿಂದಿ ಅವು ಯಾವ ಜನ್ಮದ ಪುಣ್ಯ ಮಾಡ್ಯಾರ, ಅವಕಾಶ ಈಗ ಪಡ್ಕೊಂಡಾರ. ನೀವು ಕುಂದ್ರೋ ಅವಕಾಶ ಬರುವಂಥದ್ದು ದಿನಮಾನಗಳು ಸಮೀಪ ಮಾಡ್ಕೋಬೇಕು. ಅಷ್ಟು ಭಾವಿಸ್ಕೊಂಡು ನಾನೇನು ಹೆಚ್ಚಿಗೇನು ಹೇಳಂಗಿಲ್ಲ. ಪೂಜ್ಯರು ಭಾಳ ಚಂದ ಬಹಳ ದೃಷ್ಟಾಂತಗಳನ್ನು ಹೇಳಿದರು. ನಿಮ್ಮ ಮನ್ಯಾಗ ಕೂತಿದ್ರಿ ಅಂದ್ರೆ ಊರದೇ ಚಿಂತೆ ಮಾಡ್ಕೊತ ಕುಂದಿರ್ತಿದ್ದೇವೆ ನಾವು. ಇಲ್ಲೇನು ಎಲ್ಲ ಮರ್ತು ಕೂತೀರಿ ನೀವೀಗೆಲ್ಲ. ನಿಮ್ಮ ಮನೆ ಮರ್ತೀರಿ, ಮನೆ ಅಂದ್ರೆ ಲಾಕರ್ ನನ್ನ ಬಂಗಾರ ಮರ್ತೀರಿ, ಮನೆ ಕೀಲಿ ಹಾಕಿ ಇಲ್ಲ ಅಂತ ಮರ್ತೀರಿ, ಮತ್ತೇನೇನೋ ಮರ್ತೀರಿ, ಎಲ್ಲ ಮರ್ತು ಬಂದೀರಿ. ಇಲ್ಲಿ ಯಾಕೆ ಮರ್ತು ಬಂದೀರಿ ಅಂದ್ರೆ ತ್ಯಾಗ ಮಾಡಿ ಬಂದೀರಿ. ತ್ಯಾಗಕ್ಕೆ ಒಂದು ಸಂಕೇತ ಪುಣ್ಯ ಅಂತ ಇಲ್ಲಿ ಬಂದು ಕುತ್ಕೊಂಡಿರಿ. ನಿಮ್ಗೆಲ್ಲರಿಗೆ ಆ ಪುಣ್ಯ ತಡ್ತದ. ಆ ಶಿವಲಿಂಗೇಶ್ವರ ಬಂದು ನಿಮ್ಮ ಮನೆಗೆ ಬಂದು ನಾಳೆಗೆ ನಿಮ್ಮ ಮನೆಗೆ ಬರ್ತಾನ. ಹೆಂಗೆ ಬರ್ತಾನೋ ಗೊತ್ತಿಲ್ಲ. ನಾನು ಪ್ರತಿ ವರ್ಷ ಪಾದಯಾತ್ರೆ ಹೋಗಾಗ ಗಾಣಗಾಪುರಕ್ಕೆ ಹೋಗ್ತೀನಿ. ನಾನು ದತ್ತ ಮಹಾರಾಜರ ಊರಾಗ ಹಾಯ್ದು ಹೋಗ್ತೀನಿ. ಎಲ್ಲರ ಮನೆ ಮುಂದೆ ಇಷ್ಟಿಟ್ಟು ಅಡುಗೆ ಮಾಡ್ಕೊಂಡು ಇಟ್ಕೋತಾರೆ. ಅಲ್ಲಿ ಏನಾರ ಒಂದಿಷ್ಟು ಪಾಯಸ, ಒಂದಿಷ್ಟು ಅನ್ನ, ಚಿತ್ರಾನ್ನ, ಒಂದಿಷ್ಟು ಚಪಾತಿ, ಏನೇನೋ ತಮಗೆ ಇಷ್ಟ ಇದ್ದದ್ದು ದಾನ ಮಾಡ್ಬೇಕಂತ ಯಾಕೆ ಇಟ್ಕೊಂಡು ಕುಂದಿರ್ತಾರ ಅಂತ ಕೇಳಿದೆ ನಾನು. ದತ್ತ ಮಹಾರಾಜ ಯಾರ ಮನೆಗೆ ಬರ್ತಾನೋ ಗೊತ್ತಿಲ್ಲ ಅಂತ, ಭಿಕ್ಷುಕನಾಗಿ ಬರ್ತಾನಂತ. ಆ ಪ್ರತೀತಿಯಲ್ಲಿ ಬಂದು ಯಾರೇ ಬರಲಿ, ದೊಡ್ಡವರು ಬೇಡ್ಕೋತಾರ, ಶ್ರೀಮಂತರು ಬೇಡ್ಕೋತಾರ, ಬಡವರು ಬೇಡ್ಕೋತಾರ. ಅಲ್ಲಿ ಒಂದು ಲಕ್ಷ ಲಕ್ಷಗಟ್ಟಲೆ ಜನ ಬರ್ತಾರೆ. ಅಲ್ಲಿ ಎಷ್ಟು ಶ್ರದ್ಧಾ ಅವನ ಮೇಲೆ, ದತ್ತನ ಮೇಲೆ ಆ ಭಾವ ಇರ್ತದೆ. ನೀವು ಕೂಡ ಬಂದವರಿಗೆ ಅದಕ್ಕೆ ಹಸ್ತ ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿಕ್ಕಾಗಿ ಪುಣ್ಯ ಹೆಂಗ ದೊರಕಿತ್ತು ಗೂಗಿ ಅಂದ ಮಡಿವಾಳಪ್ಪ.
ಹಸ್ತ ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿ ಕಾಗಿ ಪುಣ್ಯ ಹ್ಯಾಂಗ ದೊರಕಿತು ಕೂಗಿ. ಏನಪ್ಪ ಬಾಜು ಮನೆಯಾಗ ಎಷ್ಟು ಸಾವ್ಕಾರ, ಏನು ಸಾವ್ಕಾರ ಆಗ್ಯಾನ, ನಮಗೇನು ಬರ್ತದೆ? ದೇವ್ರ ಬಾಯಾಗ ಮಣ್ಣು, ನಮಗೇನು ಕೊಟ್ಟಿಲ್ಲ ನೋಡಂತ. ಹೆಂಗೆ ಕೊಡ್ತಾನೆ? ನೀ ಏನು ಕೊಟ್ಟೆ ಅಂದ್ರೆ ಹೆಂಗೆ ಕೊಡ್ತಾನೆ? ಬ್ಯಾಂಕ್ನಾಗ ಅಕೌಂಟ್ನಾಗ ರೊಕ್ಕನೇ ಇಲ್ಲ ಅಂದ್ರೆ ತೊಗೊಳಕ್ಕೆ ಹೆಂಗೆ ಬರ್ತದೆ? ಖಾಲಿ ಪಾಸ್ಬುಕ್ ಅದ ನಿಮ್ದು. ನಿಮ್ಮ ಅಕೌಂಟ್ನಾಗ ರೊಕ್ಕ ಇದ್ರೆ ತೊಗೊಳಕ್ ಬರ್ತದ. ನಿಮ್ಮ ಅಕೌಂಟ್ನಾಗ ಜಮಾ ಮಾಡ್ಬೇಕಂತ ಹೇಳಿದ್ರು ಮಡಿವಾಳಪ್ಪನವರು. ಆ ರೀತಿಯೊಳಗೆ ನೀವೆಲ್ಲರೂ ಭಕ್ತರಾಗಿ ಶಿವಲಿಂಗೇಶ್ವರ ಮಠವನ್ನು ಕಟ್ಟಲಿಕ್ಕೆ ದಾಸೋಹಕ್ಕೆ ನೀವೆಲ್ಲ ಕೊಟ್ಟಿರಲ್ಲ, ನಿಮಗೆ ಆ ಭಗವಂತ ಕರುಣಿಸ್ತಾನಂತ ಭಾವಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತೇನೆ.